ಹಲವು ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮೂಲಕ ಸಮಾಜದಲ್ಲಿ ಮನೆ ಮಾತಾಗಿರುವ ಅಖಿಲ ಕರ್ನಾಟಕ ರಾಜಕೇಸರಿ ಸಂಘಟನೆಯು ಈ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ ಹಲವು ಸರ್ಕಾರಿ ಶಾಲೆಗಳ ಒಟ್ಟು ಮುನ್ನೂರ ಎಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ಬ್ಯಾಗ್, ಪುಸ್ತಕ ಸೇರಿದಂತೆ ವಿದ್ಯಾರ್ಥಿಗಳಿಗೆ ಬೇಕಾದ ವಿವಿಧ ವಸ್ತುಗಳನ್ನು ನೀಡಿದ್ದು, ಇದರ ಕೊನೆಯ ಸೇವಾ ಯೋಜನೆಯು ಸವಣಾಲಿನ ಗುತ್ತಿನ ಬೈಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ಧಾರ್ಮಿಕ ಮುಖಂಡರಾದ ಕಿರಣ್‌ಚಂದ್ರ ಪುಷ್ಪಗಿರಿ ಅವರು ದೀಪ ಬೆಳಗಿಸಿ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಿ ಬಳಿಕ ಮಾತನಾಡುತ್ತಾ, ಗ್ರಾಮೀಣ ಭಾಗದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯದ ರೂವಾರಿಗಳು ಎಂದರು.
ಪ್ರಥಮವಾಗಿ ಎಲ್ಲ ಮಕ್ಕಳಿಗೆ ನನ್ನ ಅಭಿನಂದನೆ ಹಾಗೂ ಅಭಿವಂದನೆಗಳು. ಪರಿಸರದ ನಡುವೆ ನೀವೆಲ್ಲ ಇವತ್ತು ಈ ಒಂದು ಸುಂದರ ಸೊಬಗಿನ ವಾತಾವರಣದಲ್ಲಿ ಒಳ್ಳೆಯ ಸ್ವಚ್ಛವಾದಂತಹ ಗಾಳಿ, ಸ್ವಚ್ಛವಾದಂತಹ ನೀರು, ಅದಕ್ಕಿಂತಲೂ ಹೆಚ್ಚಿನದಾಗಿ ಸಂಸ್ಕಾರ ಸಂಸ್ಕೃತಿಯನ್ನ ಹೊತ್ತು ಹೆತ್ತು ಬೆಳೆಸಿದ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ, ಚಿಕ್ಕಮ್ಮ ಚಿಕ್ಕಪ್ಪ, ದೊಡ್ಡಮ್ಮ ದೊಡ್ಡಪ್ಪ, ಅಜ್ಜ ಅಜ್ಜಿ ಹಾಗೂ ಎಲ್ಲರ ಹತ್ತಿರ ಇರುವಂತಹ ಎಲ್ಲ ಒಂದು ಹಿರಿಯರ ಆಶೀರ್ವಾದದಿಂದ ಈ ಒಂದು ಸುಂದರ ಸೊಬಗಿನ Belthangady ತಾಲೂಕಿನ ಸವನಾಲಿನ ಗುತ್ತಿನ ಬೈಲು ಪರಿಸರದಲ್ಲಿ ಮಕ್ಕಳೇ ನೀವೆಲ್ಲ ಮಾಣಿಕ್ಯ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲ ಎಲ್ಲರೂ ಇರುವಂತಹ ಎಲ್ರಿಗೂ ದೇವರು ಒಳ್ಳೆ ಶಕ್ತಿಯನ್ನ ಕೊಟ್ಟಿದ್ದಾನೆ. ದೂರದ ಕಾನ್ವೆಂಟ್ ನಲ್ಲಿಯೋ ಅಥವಾ ಒಳ್ಳೆಯ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಓದುವಂತಹ, ಆದ್ರೂ ಹಳೆಯ ಬೇರು ಹೊಸ ಚಿಗುರು ಅನ್ನುವ ನಿಟ್ಟಿನಲ್ಲಿ ಅವರು ಕಲಿತಂತಹ ಬಾಲ್ಯದಲ್ಲಿ ಪ್ರಭಾಕರನ್ ಇರ್ಬೋದು ಅಥವಾ ರೋಷನ್ ಎಲ್ಲ ಇಲ್ಲಿರುವಂತಹ ಲೋಕನಾಥ್ ಶೆಟ್ಟಿ ಇರ್ಬೋದು, ಇಲ್ಲಿ ಕಲಿತಂತಹ ಎಲ್ಲ ಅವರ ಹಳೆಯ ನೆನಪುಗಳನ್ನ ಹಿಂದಿನ ಕಾಲದಲ್ಲಿ ನಮಗೆ ಹೋಗುವಂತಹ ಅವಕಾಶಗಳು ಅಂದ್ರೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಕಡಿಮೆ ಇತ್ತು. ಆ ಸಮಯದಲ್ಲಿ ಇಂತಹ ಒಂದು ಹಳ್ಳಿ ಹಳ್ಳಿಯಲ್ಲಿ ಸರ್ಕಾರಿ ಶಾಲೆಗಳು ವಿದ್ಯಾರ್ಜನೆಗೋಸ್ಕರ ತಲೆ ಎತ್ತಿ ನಿಂತಿತ್ತು. ಆದರೆ ಈಗ ಅನುಕೂಲಗಳು, ಆಧುನಿಕತೆಯ ಈ ಯುಗದಲ್ಲಿ ಅನುಕೂಲಗಳು ಜಾಸ್ತಿಯಾಗಿ ನಮಗೆ ಹೋಗುವಂತಹ ಅಥವಾ ಒಂದು ತಲುಪುವಂತಹ ವ್ಯವಸ್ಥೆಗಳು ಸರಳವಾದ ಮತ್ತು ಸುಲಭ ಸಾಧನವಾಗಿ ನಮಗೆ ಸಿಗ್ತಾ ಇದೆ. ಆ ನಿಟ್ಟಿನಲ್ಲೂ ಹಳೆಯ ನೆನಪುಗಳನ್ನು ಅಥವಾ ನಾವು ಓದಿದಂತಹ ಸರ್ಕಾರಿ ಶಾಲೆಗಳಲ್ಲಿ ಪ್ರಭಾಕರಣ್ಣ ನಾನು ತಿಳಿದ ಮಟ್ಟಿನಲ್ಲಿ ಅವರ ಮಕ್ಕಳನ್ನು ಇವತ್ತು ಅನುಕೂಲಸ್ಥರಾಗಿದ್ದಾರೆ. ದೇವರ ದಯದಿಂದ ಬೆಂಗಳೂರಲ್ಲಿ ಓದಿಸ್ಬೋದು ಅಥವಾ ಒಳ್ಳೆಯ ಮಂಗಳೂರಲ್ಲಿ ಓದಿಸ್ಬೋದು. ಆದ್ರೂ ಒಂದು ಸಂಸ್ಕಾರ ಸಂಸ್ಕೃತಿಯ ಪ್ರತೀಕವಾಗಿ ಅವರ ಮಕ್ಕಳನ್ನು ಇವತ್ತು ಇಲ್ಲೇ ಓದಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಓದಿಸುತ್ತಿರುವಂತಹ ಅಪ್ಪ ಅಮ್ಮನಿಗೆ, ಪೋಷಕರಿಗೆ ಹಾಗೂ ಮಕ್ಕಳಿಗೆ ನನ್ನ ಆತ್ಮೀಯ ಸ್ನೇಹಿತ, ಸಮಾಜಕ್ಕೆ ಸರ್ವಸ್ವ ಸ್ವಂತಕ್ಕೆ ಸ್ವಲ್ಪ ಅನ್ನೋ ನಿಟ್ಟಿನಲ್ಲಿ ಒಂದು ಸಣ್ಣ ಉದ್ಯೋಗವನ್ನು ಮಾಡುತ್ತಿದ್ರು, ಒಂದು ತ್ಯಾಗಮಯಿ ಜೀವನ ಮಾಡುತ್ತಿರುವ ಸಮಾಜಕ್ಕೆ ನಮ್ಮ ರಾಜಕೀಯ ದೀಪಕಣ್ಣ ಹಾಗೂ ಅವರ ತಂಡ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಮಕ್ಕಳ ಪೋಷಕರಿಗೆ, ಹಾಗೂ ಅದಕ್ಕಿಂತ ವಿಶೇಷವಾಗಿ ಮೂರು ಜನ ಪರ್ಮನೆಂಟ್ ಸರ್ಕಾರಿ ಶಿಕ್ಷಕರು ಹಾಗೂ ಇಬ್ರು ಅನುದಾನಿತ ಶಿಕ್ಷಕರು. ಹಾಗಾಗಿ ಎಲ್ಲರ ಪಾದಕಮಲಕ್ಕೂ ಈ ಒಂದು ರವಿವಾರ ಶುಭ ಮುಂಜಾನೆಯ ಮಕ್ಕಳ ಬ್ಯಾಗ್ ವಿತರಣಾ ಕಾರ್ಯಕ್ರಮಕ್ಕೆ ಬಂದಂತಹ ನಿಮ್ಮೆಲ್ಲರ ಪಾದಕಮಲಕ್ಕೆ ನನ್ನ ಅತ್ಯಂತ ಶ್ರದ್ಧಾ ಭಕ್ತಿ ಪೂರ್ವಕ ಪ್ರೀತಿಪೂರ್ವಕ ಹೃದಯ ಸ್ಪರ್ಶಿ ನಮಸ್ಕಾರಗಳು. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಈ ವರ್ಷ ಎರಡನೇ ಕಾರ್ಯಕ್ರಮ. ನಾನು ದೀಪಗಳನ್ನ ತುಂಬಾ ಸಲ ಕರೀತಾ ಇರ್ತಾರೆ, ಆದ್ರೆ ನನ್ನ ಇದು ನಿಮ್ಮನ್ನು ನೋಡುವುದಂತೂ ಭಾಗ್ಯ, ಆದರೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ನನ್ನ ಪಾಲಿನ ಸೌಭಾಗ್ಯ ಬಂಧುಗಳೇ. ಹಾಗಾಗಿ ಭಾಗ್ಯ ಬಂದಾಗ ಸೌಭಾಗ್ಯ ಖಂಡಿತವಾಗಿಯೂ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಎಲ್ಲ ಕಷ್ಟ ಕಾರ್ಪಣ್ಯಗಳ ನಡುವೆ ಇವತ್ತೊಂದು ರಾಜಕೇಸರಿ ದೀಪಕಣ್ಣ ಅವರ ತಂಡ ಹಳ್ಳಿ ಹಳ್ಳಿಯಲ್ಲಿ ಸರ್ಕಾರಿ ಶಾಲೆಯನ್ನ ಗುರುತು ಮಾಡಿ ಈ ಹಳ್ಳಿ ಭಾಗದಲ್ಲಿ ಇರುವಂತಹ ಎಲ್ಲ ಮಕ್ಕಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಎಲ್ಲರಿಗೂ ಬುಕ್ ಅನ್ನು, ಪುಸ್ತಕವನ್ನು ಅಥವಾ ಬ್ಯಾಗ್ ಅನ್ನು ಅಥವಾ ಕೊಡೆಯನ್ನ ಕೊಡ್ತಾ ಇದ್ದಾರೆ. ಬಹಳ ಒಂದು ಒಳ್ಳೆಯ ಕೆಲಸ. ನಾನು ನೋಡ್ತಾ ಇದ್ದೇನೆ, ಈ ನಮ್ಮ ಈಗ ಸರ್ಕಾರದಲ್ಲಿ ಅನುದಾನಗಳು ಕಡಿಮೆ ಇದೆ, ಭಾಗ್ಯಗಳು ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಇವತ್ತು Belthangady ತಾಲೂಕಿನಲ್ಲಿ ವಿಶೇಷವಾಗಿ ಪ್ರಭಾಕರಣ್ಣ, ಮನೋಹರಣ್ಣ ಒಳ್ಳೆಯ ಒಂದು ಎಲ್ಲರೂ ದೊಡ್ಡ ಮನಸ್ಸಿನಿಂದ ಯಾವ ರೀತಿ ಮಠ, ಮಂದಿರ, ದೇವಸ್ಥಾನ, ಚರ್ಚು, ಮಸೀದಿ ಎಲ್ಲದಕ್ಕೂ ನಮ್ಮ ದೊಡ್ಡ ಮನಸ್ ಮನಸ್ಸಿನಿಂದ ಜನರೆಲ್ಲ ಅನುದಾನವನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಶಾಲೆಗಳಿಗೂ ಕೂಡ ಪೋಷಕರು ಅಥವಾ ಸ್ಥಳೀಯ ಜನರು ಒಳ್ಳೆಯ ಒಂದು ನಿಂತು ಹೋಗುತ್ತಿರುವಂತಹ, ನಶಿಸಿ ಹೋಗುತ್ತಿರುವಂತಹ ಸರ್ಕಾರಿ ಶಾಲೆಗಳಿಗೆ ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ನಮ್ಮ ಶಾಸಕರ ಒಂದು ಸಹಭಾಗಿತ್ವದಲ್ಲಿ, ಹರೀಶಣ್ಣ ಸಹಭಾಗಿತ್ವದಲ್ಲಿ ಅವರ ಒಂದು ಸಹಕಾರದೊಂದಿಗೆ ನಮ್ಮ ಮುಗೇರಡ್ಕ ಅಲ್ಲಿ ಒಂದು ಮುಚ್ಚಿ ಹೋಗ್ತಾ ಇತ್ತು ರೋಷನ್ ಒಂದು ಶಾಲೆ, ಅದಕ್ಕೆ ಒಂದು ಚೈತನ್ಯವನ್ನು ಕೊಟ್ಟು ಯೋಗ ವಿಶ್ವದಾಖಲೆಯನ್ನು ಮಾಡಿದಂತಹ ನಮ್ಮ ಕುಶಲಪ್ಪ ಅವರ ಸಾರಥ್ಯದಲ್ಲಿ ಅವರು ಸಹಾಯವನ್ನ ಮಾಡಿ ಮುಚ್ಚು ಹೋಗುವಂತಹ ಶಾಲೆಯಲ್ಲಿ ಅವರು ಇವತ್ತು ಒಂದು ಇಂಗ್ಲಿಷ್ ಮೀಡಿಯಂ ಮಾಧ್ಯಮ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಅದು ನಮ್ಮ ಶಾಸಕರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲರ ಒಂದು ಸಹಕಾರದಿಂದ ನಮ್ಮ ಸರ್ಕಾರಿ ಶಾಲೆಗಳ ಉತ್ತೇಜನ ಆಗ್ಲಿ, ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾರ್ಜನೆ ಹಾಗೂ ಎಲ್ಲರ ಒಂದು ಎಷ್ಟು ಯಾರಿಗೆಲ್ಲ ಶಕ್ತಿ ಇದೆಯೋ ಅವರ ಒಂದು ಸಹಕಾರದಿಂದ ಮಕ್ಕಳಿಗೆ ಈ ರೀತಿಯ ಒಂದು ಧರ್ಮ ಕಾರ್ಯಗಳು ಅಥವಾ ಈ ರೀತಿಯ ಒಂದು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಎಲ್ಲ ರೀತಿಯಲ್ಲಿ ಒಂದು ಸಾಮಾಜಿಕ ಕಳಕಳಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಿರುವಂತಹ ಎಲ್ಲರಿಗೂ ನಮ್ಮ ಬದುಕು ಕಟ್ಟೋಣ ಬನ್ನಿ ಮೋಹನಣ್ಣ ಕೂಡ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಏನೇನು ಸವಲತ್ತುಗಳು ಕಡಿಮೆ ಇದೆಯೋ ಅಲ್ಲಿ ಅವರ ತಂಡ ತಲುಪಿ ಇವತ್ತು ಬದುಕು ಕಟ್ಟೋಣ ಬನ್ನಿ ತಂಡದಿಂದಲೂ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಾಗ್ತಾ ಇದೆ. ಅವರೇ ಅವರ ಪ್ರೇರಣೆಯಿಂದಾಗಿ ಅಥವಾ ಅನೇಕ ಸಾಮಾಜಿಕ ಕಳಕಳಿ ಇರುವಂತಹ ದೀಪಕಣ್ಣಂತಹ ಒಳ್ಳೊಳ್ಳೆ ಮನಸ್ಸಿನವರು ಇಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಕ್ಕಳೇ, ನೀವು ಇವತ್ತು ಕಲಿತಂತಹ ವಿದ್ಯೆ ಅಥವಾ ಈ ಗ್ರಾಮೀಣ ಪರಿಸರದಲ್ಲಿ ನೀವು ಮಾಡುತ್ತಿರುವಂತಹ ಆಟೋಟ ಚಟುವಟಿಕೆಗಳಿರ್ಬೋದು ಅಥವಾ ಶಿಕ್ಷಕರು ನಿಮಗೆ ಕಲಿಸುತ್ತಿರುವಂತಹ ವಿದ್ಯೆ ಇರ್ಬೋದು, ಖಂಡಿತವಾಗಿಯೂ ದೂರದ ಬೆಂಗಳೂರಿನಲ್ಲಿ ಅಥವಾ ಮಂಗಳೂರಲ್ಲಿ ಓದ್ತಿರುವಂತಹ ಮಕ್ಕಳಿಗೆ ನಿಮ್ಮಂತಹ ಒಂದು ಸಂಸ್ಕಾರ ಸಂಸ್ಕೃತಿ ಖಂಡಿತ ಇಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲ ಟ್ಯೂಷನ್ ಟ್ಯೂಷನ್ ಟ್ಯೂಷನ್, ನೀವು ಮಣ್ಣಿನಲ್ಲಿ ಆಟ ಆಡ್ತೀರಿ ಒಳ್ಳೆ ಸ್ವಚ್ಛಂದವಾಗಿ, ಯಾಕಂದ್ರೆ ಎಲ್ಲೂ ಇಲ್ಲಿ ಕಾಂಕ್ರೀಟ್ ಇಲ್ಲ, ಶಾಲೆಯಿಂದ ಕೆಳಗಿಳಿದ್ರೆ ಮಣ್ಣು. ಹಾಗಾಗಿ ಪರಿಸರದ ಜೊತೆ ಜೊತೆಗೆ ಬೆಳೆಯುತ್ತಿರುವಂತಹ ನಿಮಗೆ ಖಂಡಿತವಾಗಿ ನೀವು ಬೇಸರವನ್ನ ಮಾಡಬೇಡಿ. ಮುಂದಿನ ಭವಿಷ್ಯದ ರೂವಾರಿಗಳು ನೀವೇ. ಗ್ರಾಮೀಣ ಭಾಗದಲ್ಲಿ ಓದುತ್ತಿರುವಂತಹ ನೀವೇ ಭವಿಷ್ಯದ ರೂವಾರಿಗಳು, ಈ ಭಾರತದ ಪಿಲ್ಲರ್ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ದುಡ್ಡು ಕೊಟ್ಟು ಓದಿಸುವುದು, ಆದ್ರೆ ಉಚಿತವಾಗಿ ಬಹಳ ಒಂದು ಸಂಸ್ಕಾರ ಸಂಸ್ಕೃತಿಯಿಂದ ಈ ವಿದ್ಯಾರ್ಜನೆಯನ್ನು ಪಡಿತಾ ಇದ್ದೀರಾ. ಹಾಗಾಗಿ ನಿಮ್ಗೆ ಒಳ್ಳೆಯ ಒಂದು ಭವಿಷ್ಯವನ್ನು ಆ ಭಗವಂತ ಕರುಣಿಸಲಿ. ಇಲ್ಲಿ ಇರುವಂತಹ ಎಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯನ್ನ ಕರುಣಿಸಲಿ. ಒಳ್ಳೆಯವಾದಂತಹ ಮೌಖಿಕ ಅಥವಾ ಮೌಲ್ಯವನ್ನ ಕಲಿತಂತಹ ನೀವು ಸಂಸ್ಕಾರ ಸಂಸ್ಕೃತಿಯನ್ನ ಮರೆಯದೆ, ಯಾವುದೇ ಒಂದು ಜಾತಿ ಮತ ಭೇದವನ್ನ ಇಲ್ಲದೆ ನಾವೆಲ್ಲ ಒಟ್ಟಾಗಿ ಒಳ್ಳೆಯ ಸದೃಢ ಸಮೃದ್ಧ ಭಾರತವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗುವ ಮುಂದೆ ಬರುವ ದಿನಗಳಲ್ಲಿ ನಮ್ಮ ಅನೇಕ ಹಿರಿಯರಿಗೆ ಇರುವಂತಹ ಆಶೆ ಜೊತೆ ಜೊತೆಗೆ ನಾವೆಲ್ಲ ವಿಕಸಿತ ಭಾರತ ಅಥವಾ ಆತ್ಮನಿರ್ಭರ ಭಾರತಕ್ಕೆ ವೇಗವಾಗಿ ಅಭಿವೃದ್ಧಿಯನ್ನ ಪಡೀತಾ ಇದೆ. ಅದರಲ್ಲಿ ವಿದ್ಯಾರ್ಜನೆ ಕೂಡ ಹೆಚ್ಚು. ಹಾಗಾಗಿ ಖಂಡಿತವಾಗಿಯೂ ಭೂಮಿಗೆ ಜನಿಸಿದಂತಹ ನಿಮಗೆ ಆ ಭಗವಂತ ಒಂದಲ್ಲ ಒಂದು ರೀತಿಯ ಅವಕಾಶವನ್ನ ಖಂಡಿತವಾಗಿಯೂ ಕೊಡ್ತಾನೆ. ಜೀವನದಲ್ಲಿ ಆಶೆಗಳು ಸಾವಿರಾರು, ಅದು ಈಡೇರದೆ ಇರುವ ಅಥವಾ ಅದು ಸಕಲವು ಪೂರ್ತಿಗೊಳ್ಳದೆ ನೊಂದ ಜನ ಹಲವಾರು ಇರಬಹುದು. ಅದರ ನಡುವೆ ನೀವೆಲ್ಲ ಒಂದು ಒಳ್ಳೆಯ ಮನ ಮಾನಸಿಕ ಸ್ಥಿತಿ, ಸತ್ಕರ್ಮ ಸಚ್ಚಿತ್ತ ಸತ್ ಮನಸ್ಸಿನಿಂದ ಯೋಗ ಯೋಗ್ಯತೆಯನ್ನು ಪಡೆದುಕೊಂಡಾಗ ವ್ಯಕ್ತಿ ವ್ಯಕ್ತಿತ್ವ ವಿಕಸನವಾಗಿ ಒಳ್ಳೆಯ ಸಾರ್ಥಕ ಬದುಕಿನ ಮುನ್ನಡೆಯನ್ನು ಖಂಡಿತವಾಗಿ ನಾವೆಲ್ಲ ಬರೀತೇವೆ. ಯಾಕಂತ ಹೇಳಿದ್ರೆ ಒಳ್ಳೆಯ ನಮ್ಮಲ್ಲಿ ಒಳ್ಳೆಯ ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ. ಆ ನಿಟ್ಟಿನಲ್ಲಿ ರಾಜಕೇಸರಿ ದೀಪಕರಣ ಮಾಡುವಂತಹ ಈ ಕೆಲಸ ಕಾರ್ಯಗಳು ಹಾಗೂ ವೇದಿಕೆಯ ಮೇಲಿರುವಂತಹ ನೀವೆಲ್ಲ ಪೋಷಕರು ಮಾಡುತ್ತಿರುವಂತಹ ಈ ಶೈಕ್ಷಣಿಕ ಮಕ್ಕಳ ಒಂದು ಅಭಿವೃದ್ಧಿಗೆ ಅಥವಾ ಮಕ್ಕಳಿಗೆ ಪೂರಕವಾಗಿ ಮಾಡುವಂತಹ ಒಂದು ಕೆಲಸ ಕಾರ್ಯಗಳು ನನ್ನ ಮನದಾಳದ ಶ್ಲಾಘನೆಗೆ ಖಂಡಿತ ನೀವು ಅರ್ಹರಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಜೀವನದಲ್ಲಿ ಎರಡೇ ವಿಚಾರ, ಒಳ್ಳೆಯ ಕೆಲಸ ಮತ್ತು ಕೆಟ್ಟ ಕೆಲಸ. ಹಾಗಾಗಿ ಈಗ ನಾವು ನೋಡ್ತಾ ಇರ್ಬೋದು, ಪೇಪರ್ನಲ್ಲಿ ಓದ್ತಾ ಇರ್ಬೋದು, ಅದೆಷ್ಟೋ ಹೃದಯಾಘಾತಗಳೆಲ್ಲ ಆಗ್ತಾ ಇದೆ ಅಥವಾ ಅನೇಕ ಅವಘಡಗಳು ಆಗ್ತಾ ಇದೆ. ಕೋವಿಡ್ ಅಂತಹ ಮಹಾಮಾರಿ ಇರ್ಬೋದು. ಅದ ನಂತರ ನೋಡಿ, ಇವತ್ತು ನಾವು ಜಗತ್ತಿನಾದ್ಯಂತ ನೋಡಬಹುದು, ನಮ್ಮ ಭಾರತ ಹೆಮ್ಮೆಯ ದೇಶದಲ್ಲಿ ಸುತ್ತಲೂ ಪರಿಸರವನ್ನು ನೋಡಬಹುದು. ಇದೇ ನಮ್ಮ ಆಸ್ತಿ ಮಕ್ಕಳೇ. ಪರಿಸರವನ್ನ ಸಂರಕ್ಷಣೆ ಮಾಡಿ, ಅದರ ಜೊತೆಗೆ ಅಪ್ಪ ಅಮ್ಮನಿಗೆ ಹಿರಿಯರಿಗೆ ಒಳ್ಳೆಯ ಗೌರವವನ್ನ ಕೊಡಿ, ಅಥವಾ ಅವರಿಗೊಂದು ಒಳ್ಳೆಯ ರೀತಿಯಲ್ಲಿ ಮಾತನಾಡಿಸುವುದು ಅಥವಾ ಅವರ ಜೊತೆ ಒಂದು ಏನಾದ್ರು ವಿಚಾರ ವಿನಿಮಯ ಮಾಡುವಂತಹ ಕೆಲಸ ಕಾರ್ಯವನ್ನು ನೀವು ಮಾಡಿ. ಅದೇ ರೀತಿ ಪೋಷಕರು ಕೂಡ ಮಕ್ಕಳಿಗೆ ಯಾವ ಆಸ್ತಿಯನ್ನು ಮಾಡದಿದ್ರು ಚಿಂತೆ ಇಲ್ಲ, ಮಕ್ಕಳನ್ನ ಖಂಡಿತವಾಗಿ ಒಂದು ಒಳ್ಳೆಯ ಮೌಲ್ಯವಾದ ಅಥವಾ ಮೌಲ್ಯ ಮೌಲ್ಯಯುತವಾದಂತಹ ಅನೇಕ ಯಾವುದೇ ಒಂದು ಅವರವರ ನಮ್ಮ ನಮ್ಮ ಧರ್ಮಕ್ಕೆ ಸರಿಯಾಗಿ ನಮಗೆ ವಿವಿಧ ರೀತಿಯ ಕವಲುಗಳಿದೆ ಅಥವಾ ವಿವಿಧ ರೀತಿಯ ನಮ್ಮ ಪ್ರತಿಯೊಂದು ಧರ್ಮದಲ್ಲೂ ಅವು ನಮ್ಮ ಧರ್ಮಕ್ಕೆ ಸರಿಯಾಗಿ, ನಮ್ಮ ಸಂಸ್ಕಾರಕ್ಕೆ ಸರಿಯಾಗಿ ಅಥವಾ ನಮ್ಮ ಸಂಸ್ಕೃತಿ ಸರಿಯಾಗಿರುವಂತಹ ಮೌಲ್ಯಗಳಿದೆ. ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಿ, ಒಳ್ಳೆಯ ಮೌಲ್ಯವನ್ನ ಕೊಡಿ, ಅವರನ್ನ ಸಂಸ್ಕಾರ ಸಂಸ್ಕೃತಿವಂತಹ ಒಂದು ಪ್ರಜೆಗಳನ್ನ ಮಾಡುವಂತಹ ಕೆಲಸ ಎಲ್ಲ ಪೋಷಕರಲ್ಲಿದೆ. ಹಾಗಾಗಿ ಈ ಅವಕಾಶವನ್ನು ಕೊಟ್ಟಂತಹ ನನಗೆ ನಿಮ್ಮೆಲ್ಲರ ಪಾದಕಮಲಕ್ಕೆ ಸಾಷ್ಟಾಂಗ ಪ್ರಣಾಮವನ್ನ ಹೇಳುತ್ತಾ, ಬ್ಯಾಗ್ ವಿತರಣೆ ಅಥವಾ ಪುಸ್ತಕ ವಿತರಣೆ ರಾಜಕೇಸರಿ ದೀಪಕಣ್ಣ ಅವರ ಕಾರ್ಯಕ್ರಮದ ಶೀರ್ಷಿಕೆ ಅಲ್ವೇ ಅಲ್ಲ, ಅದು ನಮ್ಮ ಸಾಮಾಜಿಕ ಕಳಕಳಿಯ ಎಲ್ಲರ ಪ್ರತಿಯೊಬ್ಬ ಈ ಸಮಾಜದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕ ಪ್ರತಿಯೊಂದು ಕ್ಷೇತ್ರದಲ್ಲೂ ಇರುವಂತಹ ನಿಮ್ಮೆಲ್ಲರ ಬದುಕಿನ ನಾಡಿಯಾಗಲಿ. ಆ ಮುಖೇನವಾಗಿ ನಮ್ಮಲ್ಲಿರುವಂತಹ ಶೈಕ್ಷಣಿಕ ಮಾನಸಿಕ ಸ್ಥಿತಿಗತಿ ಹಾಗೂ ಶಿಕ್ಷಣಕ್ಕೆ ನಾವು ಕೊಡುವಂತಹ ಒಂದು ಒಳ್ಳೆಯ ಉತ್ತೇಜನ ಇನ್ನಷ್ಟು ಜಾಸ್ತಿ ಆಗಲಿ. ಬಂಧುಗಳೇ, ಪವಿತ್ರತೆ ಮತ್ತು ಮುಗ್ಧತೆ ಎರಡೂ ಬೆರೆತು ಕಣ್ಮನ ಸೆಳೆಯುವ ನಾವು ಮಾಸವನ್ನ ಹೊತ್ತು ಹೆತ್ತು ಸಲಹಿದ ತಂದೆ ತಾಯಿಗೆ, ಪೋಷಿಸಿದ ಅಕ್ಕ ಅಣ್ಣನಿಗೆ, ಒಡ ಹುಟ್ಟಿದ ತಮ್ಮ ತಂಗಿಗೆ ಪ್ರೀತಿ, ವಿಶ್ವಾಸ, ಸಹಕಾರ, ಸಮಬಾಳ್ವೆ ಇವೆಲ್ಲವನ್ನು ಸದಾ ಸಾಗರದ ಚಿಲುಮೆಯಂತೆ ಪಸರಿಸುವ ಎಲ್ಲ ನನ್ನ ಈ ಸಮಾಜದ ಬಂಧು ಭಗಿನಿಯರಿಗೆ, ಗುರು ಹಿರಿಯರಿಗೆ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಭಾರತ್ ಮಾತೆ, ಜೈ ಶಿಕ್ಷಣ.
ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಪ್ರಭಾಕರ್ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದು, ಪತ್ರಕರ್ತ ಮನೋಹರ್ ಬಳಂಜ, ಮೇಲಂತಬೆಟ್ಟು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಲೋಕನಾಥ್ ಶೆಟ್ಟಿ, ರಾಜಕೇಸರಿ ಸಂಘಟನೆಯ ಸ್ಥಾಪಕಾಧ್ಯಕ್ಷ ದೀಪಕ್ ಜಿ Belthangady, ತಾಲೂಕು ಅಧ್ಯಕ್ಷ ಸತೀಶ್ ಕಂಗಿತ್ತಿಲ್, ಗೌರವಾಧ್ಯಕ್ಷರುಗಳಾದ ಸಂದೀಪ್ Belthangady, ಪ್ರೇಮ್ರಾಜ್ ರೋಷನ್ ಸಿಕ್ವೇರ, ಪದಾಧಿಕಾರಿಗಳಾದ ಜಗದೀಶ್ ಲಾಯ್ಲಾ, ಶರತ್ ಕರಾಯ, ದೇವರಾಜ ಪೂಜಾರಿ, ವಿನೋದ್ ಲಾಯ್ಲಾ ಉಪಸ್ಥಿತರಿದ್ದರು. ಪ್ರಭಾರ ಮುಖ್ಯ ಶಿಕ್ಷಕಿ ನಮಿತಾ ಆರ್ ಬಂದಂತ ಅತಿಥಿಗಳನ್ನ ಸ್ವಾಗತಿಸಿದ್ದು, ಸಹ ಶಿಕ್ಷಕ ವಸಂತ ಗುಡಿಗಾರ್ ವಂದಿಸಿದ್ರು. ಸಹ ಶಿಕ್ಷಕಿ ಶ್ಯಾಮಲಾ ಕೆ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.